Hi friends, welcome back my YouTube channel. ಇವತ್ತು ನಾನು ಮಂಗಳೂರು ಸೌತೆ ಇದೆಯಲ್ಲ, ಅದರದ್ದು ತಿರುಳಿಂದು ಯಾವ ರೀತಿ ತಂಬುಳಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು. ದಿನ ದಿನ ತಿಂದು ನಿಮಗೆ ಬೇಜಾರಾಗಿತ್ತು ಅಂದರೆ ಒಂದ್ಸಲ ಇದನ್ನು ಟ್ರೈ ಮಾಡಿ. ಬೇಸಿಗೆಗೆ ತುಂಬ ತಂಪು ಈ ತಿರುಳು, ಓಕೆನಾ? ಈ ತಿರುಳನ್ನು ಮೊದಲೇ ನಾನು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈ ಸೌತೆಕಾಯಿ ಹೋಳುಗಳನ್ನು ನೀವು ಸಾಂಬಾರಿಗೆ ಹಾಕಿದ್ರೆ, ತಿರುಳನ್ನು ಒಂದು ತಂಬುಳಿ ಮಾಡಿದ್ರೆ ಇನ್ನೊಂದು ಅಡುಗೆ ಇರುತ್ತೆ, ಓಕೆನಾ? ಈಗ ಬೀಜನೆಲ್ಲ ತೆಗೆದು ತಿರುಳನ್ನು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ ನಾನು. ನೋಡಿ, ಮೇಲ್ಗಡೆದು ಬರುತ್ತಲ್ಲ, ಇದು ಸ್ವಲ್ಪ ಕಹಿ ಇರುತ್ತೆ. ಕಹಿ ಇಲ್ಲ ಅಂದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಈಗ ನಾವು ರುಬ್ಬಲಿಕ್ಕೆ ಏನೇನು ಹಾಕ್ಕೊಳೋದು ಅಂತ ನೋಡ್ಕೊಳ್ಳೋಣ. ಒಂದು ಸ್ವಲ್ಪ ಜೀರಿಗೆ ಮತ್ತು ಹಸಿಮೆಣಸನ್ನು ಒಗ್ಗರಣೆ ಬೌಲಿಗೆ ಹಾಕಿ ನಾನು ಫ್ರೈ ಮಾಡ್ಕೊತೀನಿ. ತಿರುಳುಗಳನ್ನು ಅದು ಚಾಕುಲೇನು ಕಟ್ ಮಾಡೋದು ಬೇಡ, ತುಂಬ ಇದಿರುತ್ತಲ್ಲ, ಹಾಗಾಗಿ ಕೈಯಲ್ಲೇ ಸ್ವಲ್ಪ ಪೀಸ್ ಮಾಡ್ಕೊತೀನಿ. ಪೀಸ್ ಮಾಡಿಕೊಂಡು ಆ ಬೌಲಿಗೆ ಅದನ್ನು ಹಾಕ್ಕೊಳ್ಳೋಣ. ಇದು ಲೋ ಸಿಮ್ಮಲ್ಲೇ ಇರಬೇಕು. ಸ್ವಲ್ಪ ಪಟ ಪಟ ಅಂದ ತಕ್ಷಣ ಅದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಬೇಕು. ಸ್ವಲ್ಪ ಬೇಯಲಿಕ್ಕೆ ಇಡೋಣ, ಮುಚ್ಚಿಡೋಣ. ನೀವೇ ನೀರು ಹಾಕೋದು ಬೇಡ, ಅದರಲ್ಲಿ ಸೌತೆಕಾಯಲ್ಲೇ ನೀರಿನ ಅಂಶ ಇರೋದ್ರಿಂದ ಅದಾಗೆ ಬೆಂದುಬಿಡುತ್ತೆ. ಈಗ ಸ್ವಲ್ಪ ಮುಚ್ಚಿಡೋಣ ಬೇಯಲಿಕ್ಕೆ. ನೋಡೋಣ ಇವಾಗ ಬೆಂದಿದೆಯಾ ಅಂತ. ಓಕೆ, ನೋಡಿ ಚೆನ್ನಾಗೇ ಬೆಂದಿದೆ. ಸ್ವಲ್ಪ ನೀವು ಅವಾಗವಾಗ ಹೀಗೆ ತಿರುಗಿಸ್ತಾ ಇರಬೇಕು, ಮತ್ತು ಕೆಳಗಡೆ ಸುಟ್ಟೋಗ್ಬಿಡುತ್ತೆ. ಚೆನ್ನಾಗಿ ಬೆಂದಿದೆ ಇದು. ಇದನ್ನು ಇವಾಗ ಕೆಳಗಡೆ ಇಳಿಸ್ಕೊಳ್ಳೋಣ. ಆರಬೇಕು, ಮಿಕ್ಸಿಗೆ ಹಾಕ್ಕೋಬೇಕಲ್ಲ, ಹಾಗಾಗಿ ಆರಬೇಕು. ನೀವು ಡೈರೆಕ್ಟ್ ಬಿಸಿನ ಮಿಕ್ಸಿ ಜಾರಿಗೆ ಯಾವತ್ತೂ ಹಾಕೊಳ್ಲಿಕ್ಕೆ ಹೋಗಬೇಡಿ, ಜಾರ್ ಹಾಳಾಗಿಬಿಡತ್ತೆ. ಇವಾಗ ಕಾಯಿ ಮತ್ತು ಸೌತೆಕಾಯಿ ತಿರುಳಿಂದು, ಹಸಿಮೆಣಸು, ಜೀರಿಗೆ ಇವು ಮೂರನ್ನು ನಾವು ಈಗ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಒಂದು ಬೌಲಿಗೆ ಇವಾಗ ಇದಕ್ಕೆ ಜಸ್ಟ್ ಒಂದು ಒಗ್ಗರಣೆ ಕೊಟ್ಬಿಟ್ಟು ಮೊಸರೊಂದು ಹಾಕ್ಕೊಂಬಿಟ್ರೆ ರೆಡಿ.